ಇನ್ನು veerashiva dharma, lingayatha ಮತ್ತು ವೀರಶೈವ ಬೇರೆ ಬೇರೆ ಅಂತ ಹೇಳ್ತಾರೆ.
ಹೌದು.
ವೀರಶೈವ lingayatha ಏನು ಬೇರೆ ಅಲ್ಲ, ವೀರಶೈವದಾಗಿಂದ ಹುಟ್ಟಿದ್ದ ಅದು.
ಹ್ಞೂ. ಫಸ್ಟು ವೀರಶೈವ, ಆಮೇಲೆ lingayatha.
ಹಿಂದಗಡೆ lingayatha ಹೆಸರು ಇವ್ರು ಬದಲಿ ಮಾಡ್ಕೊಂಡು ಮಾತ್ರ ಧರ್ಮ ಏನು ಬದಲಿ ಆಗೋದಿಲ್ಲ.
ಹ್ಞೂ.
lingayatha ಅಂತ ಅನ್ನುವಂಥದ್ದು ಬಸವಣ್ಣವ್ರು ತಂದರು ಅಂತ ಹೇಳ್ತಾರೆ.
ಹೌದು
ಬಸವಣ್ಣವ್ರು ತರೋದಕ್ಕಿಂತ ಮುಂಚೆ ಏನಪ್ಪ ಅಂದ್ರೆ lingayatha ಧರ್ಮ ಇದ್ದಿಲ್ಲನೂ ಇತ್ತು.
ಹೌದು.
ಬಸವಣ್ಣವ್ರ ಗುರುಗಳು ಯಾರಪ್ಪ ಅಂದ್ರೆ ಜಾತವೇದ ಮುನಿ ಶಿವಾಚಾರ್ಯರು.
ಹ್ಞೂ
ಇವರು ಪಂಚಪೀಠಕ್ಕೆ ಸಂಬಂಧಪಟ್ಟಂಗೆ ರಂಭಾಪುರಿ ಪೀಠಕ್ಕೆ ಸಂಬಂಧಪಟ್ಟವ್ರು ಇವರು.
ಹ್ಞೂ ಹ್ಞೂ ಹ್ಞೂ
ಯಾರು? ಜಾತವೇದ ಮುನಿ ಶಿವಾಚಾರ್ಯರು.
ಹ್ಞೂ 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 ಹ್ಞೂ.
ಇವರು ಬಸವಣ್ಣವ್ರ ಗುರುಗಳು. ಬಸವಣ್ಣಗೆ ಇವರ ಲಿಂಗ ದೀಕ್ಷೆ ಕೊಟ್ಟದ್ದು.
ಓಕೆ.
ಹಿಂದಗಡೆ ಲಿಂಗಾಯತರ ಅಂತೇಳಿ ಈಗ ಬಸವಣ್ಣವ್ರ ಕಾಲಕ್ಕೂ lingayatha ಅಂತ ಇದ್ದಿಲ್ಲ ಅದು.
ಹ್ಞೂ.
ಇತ್ತಿತ್ತಲಾಗಿ ಇವ್ರು ಮಾಡ್ಕೊಂಡ್ರ.
ಓಕೆ ಓಕೆ. ಅಂದರೆ ಇದು ನಾವು ಅನ್ಕೊತೀವಿ ಈಗ ಬಸವಣ್ಣವ್ರಿಗೂ ಲಿಂಗ ದೀಕ್ಷೆ ಕೊಟ್ಟವ್ರೆ ಅಂದರೆ ಅದ್ರ ಹಿಂದೆನೇ ಇದು ಅವ್ರಿಗೂ ಮೊದಲೇ ಈಗ ದೀಕ್ಷೆ ಕೊಡ್ತಾಯಿದ್ರು ಅಂತ ಆಯ್ತಲ್ಲ.
ಇತ್ತಿತ್ತಲಾಗಿ ಮೊದಲೇ ಇತ್ತು. 5000 ವರ್ಷದ ಇತಿಹಾಸ ಐತಿ ಇದಕ್ಕೆ.
ಮತ್ತು ಇದು ಗೊತ್ತೇ ಇಲ್ಲ, ಬಸವಣ್ಣ ಆದಮೇಲೆ ಇದು ಬಂದಿದ್ದು, ಬಸವಣ್ಣವ್ರ ಮುಖಾಂತರನೇ ಇದು ಸಿಕ್ಕಿದ್ದು ಅನ್ನೋ ಥರನೇ ಗೊತ್ತಿರೋದೀಗ.
ಇಲ್ಲ ಇಲ್ಲ, ಇದು ಹೆಂಗೆ ಬಂತು ಅಂದ್ರೆ
ಹ್ಞೂ
ದ್ವಾಪರಯುಗ ಮುಗೀತು.
ಹ್ಞೂ
ದ್ವಾಪರಯುಗ ಮುಗಿದ ಬಿಟ್ಲೆ ಇವಕ್ಕೆಲ್ಲ ನಾ ಹೇಳೋದಕ್ಕೆಲ್ಲ ಆಧಾರ ಅದಾವು.
ಹ್ಞೂ
ದ್ವಾಪರಯುಗ ಮುಗಿದ ಮೇಲೆ ಕಲಿಯುಗ ಚಾಲು ಆತಲ್ಲ.
ಹ್ಞೂ ಹ್ಞೂ.
ಕಲಿಯುಗ ಚಾಲು ಆದ್ಮೇಲೆ ಕಲಿ ತನ್ನ ಪ್ರಭಾವ ಎಲ್ಲ ಕಡೆನೂ ಹರಡಕ್ಕೆ ಚಾಲು ಮಾಡಿದ.
ಹೌದು.
ಅಲ್ಲೇ ಕೈಲಾಸದೊಳಗೆ ಶಿವ ಏನು ಮಾಡಿದ ನೋಡಿದ, ಕಲಿ ಪ್ರಭಾವ ಎಲ್ಲ ಕಡೆನೂ ಆಕತಿ, ಜನರೆಲ್ಲ ಅಧರ್ಮಿಗಳಾಕಾರ, ಇನ್ನು ಇವ್ರನ್ನ ಏನಾದರೂ ಒಂದು ದಾರಿಗೆ ತರೋನು, ಏನಾದರೂ ಒಂದು ಇವರಿಗೆ ಒಂದು ಸನ್ಮಾರ್ಗ ತೋರ್ಸೋಣ ಅಂತೇಳಿ ಶಿವ ತನ್ನ ನಿಜರೂಪದೊಳಗೆ ಪ್ರಕಟ ಆದ.
ಹ್ಞೂ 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 ಹ್ಞೂ. ಹೌದು. ಹ್ಞೂ
10 ಕೈ 5 ಮಖ, 5 ಮಖ ಅಂತ.
ಹ್ಞೂ. ಐದು ಮುಖ.
ಹಾಂ, ಇದಕ್ಕಿಂತ ಮುಂಚೆ ಇನ್ನೊಂದು ಹೇಳ್ತೀನಿ.
ಹ್ಞೂ ಹ್ಞೂ. ಹಾಂ.
ಇಲ್ಲಿ ಎಲ್ಲ ಕಡೆನೂ ಪಂಚಾಯಿತಿ ಅಂತ ಹೇಳ್ತಾರೆ.
ಪಂಚಾಯಿತಿ.
ಪಂಚಾಯಿತಿ ಪಂಚಾಯಿತಿ ಅನ್ನೋ ಹೆಸರು ಯಾಕೆ ಬಂತಂದ್ರೆ, ಪಂಚಾಯಿತಿ ಒಳಗೆ 5 ಮಂದಿ ಪಂಚರು ಇರ್ತಾರೆ.
ಹೌದು. ಹ್ಞೂ. ಹಾಂ.
ಇತ್ತಿತ್ತಲಾಗಿ 11 ಮಂದಿನೂ ಆಗ್ಯಾರ, ಇನ್ನೂ ಹೆಚ್ಚು ಆಗ್ಯಾರ.
ಹ್ಞೂ ಹ್ಞೂ ಹ್ಞೂ.
ಮೂಲತಃ 5 ಮಂದಿ ಅವರು.
ಬಟ್ ಪಂಚಾಯಿತಿ ಕಟ್ಟೆ, ಪಂಚಾಯಿತಿ ಅನ್ನೋದು ಅದು ಪದ ಪಕ್ಕ, ಅದು ಸೀಲ್ ಹೊಡೆದಂಗೆ ಇದೆ ಅದು.
ಪಂಚಾಯಿತಿ ಅಂದ್ರೆ ಪಂಚಾಯಿತಿ ಒಳಗೆ 5 ಮಂದಿ ಇರ್ತಾರೆ ಸದಸ್ಯರು.
ಹ್ಞೂ ಹ್ಞೂ.
ಅವರು 5 ಮಂದಿ ಯಾರು ಅಂದ್ರೆ ಶಿವನ ಪಂಚಮುಖಗಳವು.
ಓಹೋ ಹೋ. ಹಾಂ.
ಅವರು 5 ಮಂದಿ ಬಾಯಾಗ ಏನು ಬರುತ್ತೆ ಅದ ಧರ್ಮ.
ಹ್ಞೂ
ಅಂದ್ರೆ ಅವ್ರ ಬಾಯಾಗ ಅಧರ್ಮ ಬರಂಗಿಲ್ಲ. ಈ ಊರು ಸರಿ ನಡೆಸ್ಬೇಕಾದ್ರ, ಈ ಲೋಕ ಸರಿ ನಡೆಸ್ಬೇಕಾದ್ರ ಪರಮೇಶ್ವರನ ಈ ಪಂಚರ ಅದಾರಲ್ಲ ಪಂಚಾಯತಿ ಒಳಗೆ, ಈ ಪಂಚರ ರೂಪದೊಳಗೆ ಪಂಚಾಯತಿ ಒಳಗೆ ಕುಂತಾನ ಅಂತ ಇತ್ತಂತ ಭಾವನೆ.
ಹ್ಞೂ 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 ಹ್ಞೂ
ಇವರು 5 ಮಂದಿ ಪಂಚರನ್ನ ಪರಮೇಶ್ವರನ ಒಂದೊಂದು ಮಕ ಇವರು.
ಹ್ಞೂ
ಈಗ ಅದೆಲ್ಲ ಹೋಗೈತೆ.
ಹ್ಞೂ
ಈಗ ಪಂಚಾಯತಿ ಅಂತ ಎದಕ್ಕಂತ ಅನ್ನೋದು ಕೆಲವು ಮಂದಿಗೆ ಗೊತ್ತಿಲ್ಲ.
ಗೊತ್ತೇ ಇಲ್ಲ, ಅಷ್ಟೇ.
ಹಠ ಹೆಸರೈತೆ ಪಂಚಾಯತಿ ಅಂತ.
ಹೌದು.
ಪಂಚಾಯತಿ ಒಳಗಿರೋ ಪಂಚರು ಪರಮೇಶ್ವರನ ಸ್ವರೂಪ.
ಹ್ಞೂ ಹ್ಞೂ ಹ್ಞೂ
ಇವರು 5 ಮಂದಿ ಇದ್ರು. ಇಲ್ಲೇ
ಹ್ಞೂ
ಅವರು ಶಿವನ 5 ಮುಖದಿಂದ ಏನು 5 ಜನ ಹುಟ್ಟಿದ್ರು.
ಹ್ಞೂ
ಅವರು ಒಬ್ಬೊಬ್ಬರು ಆಚಾರ್ಯರು ಹುಟ್ಟಿ ನಿಂತರು ಎದುರುಗಡೆ.
ಹ್ಞೂ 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 ಹ್ಞೂ
ಇದು ಎಲ್ಲೇ ಕೈಲಾಸದಾಗ ಹುಟ್ಟಿ ಎದುರುಗಡೆ ನಿಂತರು. ನಿಂತೇನಂದ್ರು, 5 ಮಂದಿ ನಮ್ಮನ್ನು ಎದಕ್ಕೆ ಸೃಷ್ಟಿ ಮಾಡಿದೆ, ನಮ್ಮನ್ನು ಇದು ಏನು, ನಮ್ಮನ್ನು ಯಾಕೆ ಸೃಷ್ಟಿ ಮಾಡಿದೆ? ಅವರಂದ್ರೆ ನೋಡೋ, ತಳಗ ಭೂಲೋಕದಾಗ ಕಲಿ ಪ್ರಭಾವ ಹೆಚ್ಚಾಗೈತಿ, ನೀವು ಹೋಗಿ ಅದನ್ನು ಕಡಿಮೆ ಮಾಡ್ಬೇಕು
ಹ್ಞೂ ಹ್ಞೂ
ಅಂದಾಗ, ಇಲ್ಲ, ನಾವು ಮನುಷ್ಯ ಗರ್ಭದಿಂದ ಮನುಷ್ಯ ಯೋನಿಯಿಂದ ಹುಟ್ಟಂಗಿಲ್ಲ,
ಹ್ಞೂ ಹ್ಞೂ ಹ್ಞೂ
ಆಗಲಿ ನೀವೆಲ್ಲ ಲಿಂಗೋದ್ಭವರಾಗ್ರಿ ಅಂತ ಹೇಳಿದಾಗ ಅವರೆಲ್ಲರೂ ಭೂಮಿಗೆ ಬಂದರು.
ಓಕೆ ಹ್ಞೂ
ಒಂದೊಂದು ಲಿಂಗದಾಗಿಂದ ಒಬ್ಬೊಬ್ಬರು ಉದ್ಭವ ಆದರು.
ಜನ್ಮ ತಾಳಿದ್ರು. ಹ್ಞೂ
ಈಗ ಕಾಶಿ, ಆಮೇಲೆ ಕೇದಾರ, ಹೀಗೆಲ್ಲ ಒಂದೊಂದು ಜಾಗ ಬರ್ತಾವೆ.
ಹ್ಞೂ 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 ಹೌದು.
ಇಲ್ಲಿ ನಮ್ಮ ಭಾಗದಾಗ ಕೊಲ್ಲಿಪಾಕಿ ಅಂತ ಬರುತ್ತೆ, ಆಂಧ್ರ ಪ್ರದೇಶದೊಳಗೆ ನಿಜಾಮಾಬಾದ್ ಜಿಲ್ಲೆ.
ಹ್ಞೂ ಹ್ಞೂ ಹ್ಞೂ
ಕೊಲ್ಲಿಪಾಕಿ ಅಂದ್ರೆ ರೇಣುಕಾಚಾರ್ಯರು ಉದ್ಭವ ಆದರು.
ಹ್ಞೂ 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 ಹ್ಞೂ
ಈಗ ಆ ಲಿಂಗ ಐತೆ ಒಂದಿಷ್ಟು ದಪ್ಪ ಲಿಂಗದ ತಲೆ, ಅದು ಲಿಂಗದೊಳಗೆ ಹಿಂಗೆ ಸೀಳೈತೆ, ರೇಣುಕಾಚಾರ್ಯರ ಉದ್ಭವ ಆದ ಲಿಂಗನ ಅದು.
ಹ್ಞೂ ಹ್ಞೂ ಓಕೆ.
ಅದ್ರೊಳಗೆ ಒಂದು ಊದಿನ ಕಡ್ಡಿ ಹಿಂಗೆ ಒಳಗೆ ಹಾಕಿದ್ರೆ ಊದಿನ ಕಡ್ಡಿ ಹೋಗುತ್ತೆ ಒಳಗೆ.
ಹ್ಞೂ ಹ್ಞೂ ಹ್ಞೂ
ಮುಂಚೆ ಈಗ ಒಂದು 100 ವರ್ಷ, 200 ವರ್ಷ, 500 ವರ್ಷ, 1000 ವರ್ಷದ ಹಿಂದಿಂದ ಆ ಲಿಂಗ ದರ್ಶನ ಯಾರು ಮಾಡಕ್ಕೆ ಬಂದ್ರೆ ದೊಡ್ಡ ದೊಡ್ಡ ರಾಜ ಮಹಾರಾಜರು, ದೊಡ್ಡ ದೊಡ್ಡ ಒಂದು ದೇಸಾಯಿಗಳು, ಇವರು ಬಂದಾಗ ಆ ಲಿಂಗವನ್ನು ಮುಟ್ಟಿ ದರ್ಶನ ಮಾಡಿ ಆ ಲಿಂಗ ಹೆಂಗೆ ಕಾಣ್ತಂತ ಬರೆದಿಟ್ಟಾರ, ಸಹಿ ಮಾಡ್ಯಾರ.
ಹ್ಞೂ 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 ಹ್ಞೂ
ಕೆಲವು ಮಂದಿ ಅದ್ರೊಳಗೆ ಹಿಂಗೆ ಕೈ ಹೋಗ್ತಿತ್ತಂತ, ಇನ್ನು ಕೆಲವು ಮಂದಿ ಅದ್ರೊಳಗೆ ಹೆಬ್ಬಟ್ಟು ಹೊಕ್ಕಿತ್ತಂತಾರ, ಇನ್ನು ಕೆಲವು ಮಂದಿ ಅದ್ರೊಳಗೆ ಎರಡು ಕೈ ಹಿಂಗೆ ಹೊಕ್ಕಿದ್ವು ಅಂತ ಹೇಳ್ಯಾರ.
ಓಕೆ. ಹ್ಞೂ
ಲಿಂಗ ಎರಡು ಭಾಗ ಆಗಿತ್ತದು.
ಹ್ಞೂ ಹ್ಞೂ Okay okay.
ಅದು ಕ್ರಮೇಣ ಕ್ರಮೇಣ ಲಿಂಗ ಎರಡು ಭಾಗ ಆಗಿದ್ದು ಕೂಡ್ಕೊಂತ ಬರಕತ್ತೈತೆ.
ಹ್ಞೂ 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 ಓಕೆ.
ಈಗ ಅದ್ರೊಳಗೆ ಈಗ ಸದ್ಯ ಒಂದು ಊದಿನ ಕಡ್ಡಿ ಹೋಗುತ್ತೆ ಹಿಂಗೆ ಹಾಕಿದ್ರೆ ಸೀಳು ಏಕ.
ಹಾಂ ಹಾಂ ಹಾಂ.
ಅದೇ ಲಿಂಗದಿಂದ ರೇಣುಕಾಚಾರ್ಯ ಉದ್ಭವ ಆಗಿದ್ದು.
ಹ್ಞೂ ಹ್ಞೂ
ಇದು ಏನಾಯ್ತು, ನಡೆದು ಹೋದಂಥ ಘಟನೆ. ನಾ ಹಿಂದೆ ಹೇಳಿದ್ನಲ್ಲ ನಿಮ್ಗೆ ಹಿಂದಿನ ವಿಡಿಯೋದಾಗ, ನಿನ್ನೆ ನಡೆದ ಘಟನೆ ಇವತ್ತು ಹೇಳಿದ್ರೆ ಜನ ನಂಬಂಗಿಲ್ಲ.
ಹ್ಞೂ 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 ಹೌದು.
ಹಿಂಗಿದ್ದ ಮ್ಯಾಗ ಇದನ್ನು ನಂಬಲಿ ಬಿಡಲಿ, ಹಿಂಗಿದ್ದದ್ದು ಆಧಾರ ಹೇಳಕತ್ತೀನಿ ನಾ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹುಟ್ಟಿ ಅಲ್ಲಿಂದ ಬಂದರು. ಈಗ ಆ ಲಿಂಗನ ದರ್ಶನ ಮಾಡ್ಬೋದು, ಹೊರಗಡೆ ನಿಂತು ಒಳಗಡೆ ಹೋಗಿ ಆದರೂ ಮಾಡ್ಬೋದು, ಬಿಡ್ತಾರ.
ಹ್ಞೂ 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 ಹ್ಞೂ
ಮತ್ತೆ ವಾಪಸ್ ಆ ಲಿಂಗದಿಂದ ಅವರು ಹೊರಗಡೆ ಬಂದು ಧರ್ಮ ಪ್ರಚಾರ ಚಾಲೂ ಮಾಡಿದರು.
ಹ್ಞೂ
ಧರ್ಮ ಪ್ರಚಾರ ಮಾಡ್ಕೊತಿದ್ದಾಗ ರೇಣುಕಾಚಾರ್ಯರು ಈ ಭಾಗದವರು.
ಹ್ಞೂ
ಇವರು ಫಸ್ಟ್ಗೆ
ಹ್ಞೂ
ವೀರಶೈವ ಧರ್ಮ ಪ್ರಚಾರ ಮಾಡ್ಕೊತಿದ್ದಾಗ ಅಗಸ್ತ್ಯರನ್ನ ಶಿಷ್ಯರನ್ನ ಮಾಡ್ಕೊಂಡ್ರು. ಅಗಸ್ತ್ಯರನ್ನ ಶಿಷ್ಯರು ಮಾಡ್ಕೊಂಡು ಅಗಸ್ತ್ಯರಿಗೆ ಉಪದೇಶ ಕೊಟ್ಟರು. ಅಗಸ್ತ್ಯರು ಯಾವಾಗ ತ್ರೇತಾಯುಗದವರು, ಇವರು ರೇಣುಕಾಚಾರ್ಯರು ಕಲಿಯುಗದವರು. ಅಂದ್ರೆ ಅಗಸ್ತ್ಯರು ಏನಪ್ಪಾ ಅಂದ್ರೆ ಈಗೂ ಅದಾರ, ಹಿಂದೂ ಇದ್ರು, ಅವಾಗಿನಿಂದ ಹಿಡಿದು ಈಗಿನ ತನಕ ಇನ್ನೂ ಅದಾರ ಅವರು. ಅಂಥ ಪುಣ್ಯದ ಕಣ್ಣಿದ್ದವ್ರಿಗೆ, ಅಂಥ ಒಂದು ಸಾಧನೆ ಮಟ್ಟದೊಳಗೆ ಎತ್ತರ ಮಟ್ಟಕ್ಕೆ ಏರಿದವ್ರಿಗೆ ಅವ್ರು ದರ್ಶನ ಕೊಡ್ತಾರೆ. ಇಲ್ಲಿ ಅಗಸ್ತ್ಯರಿಗೆ ದರ್ಶನ ಕೊಟ್ಟು ಅವ್ರಿಗೆ ಏನು ಮಾಡಿದರು, ವೀರಶೈವ ಧರ್ಮದ ಸಿದ್ಧಾಂತಗಳನ್ನು ಉಪದೇಶ ಮಾಡಿದರು. ಫಸ್ಟ್ ಅವ್ರಿಗೆ ಅಗಸ್ತ್ಯರ ಶಿಷ್ಯರಾದರು. ಆನಂತರ ಅಲ್ಲಿಂದ ಮುಂದೆ ಅವರು ತಮಿಳುನಾಡು ಭಾಗ, ಶ್ರೀಲಂಕಾದ ಕಡೆ ಹೊಂಟರು. ರಸ್ತಾದೊಳಗೆ ಇದನ್ನು ಅಲ್ಲೆಲ್ಲೆಲ್ಲ ಪ್ರಚಾರ ಮಾಡ್ಕೊತಿದ್ದಾಗ ಚೋಳ ರಾಜ ಸತ್ಯೇಂದ್ರ ಚೋಳ ಅಂತ ಬರ್ತಾನೆ.
ಚೋಳ.
ಚೋಳ ಸತ್ಯೇಂದ್ರ ಚೋಳಗೆ ಭೇಟಿಯಾಗಿ ಆ ಸತ್ಯೇಂದ್ರ ಚೋಳನಿಗೆ ವೀರಶೈವ ದೀಕ್ಷಾ ಕೊಟ್ಟರು. lingayatha dharma ಅಲ್ಲಿ ಬೆಳೀತು. ಅದ ವೀರಶೈವ ಧರ್ಮನ ಅಲ್ಲಿ ಬೆಳೀತು. ಮತ್ತು ತಮಿಳುನಾಡು ಚೋಳರು ಮುಂಚಿನಿಂದಾನು ಸತ್ಯುಗದಾಗಿದ್ದಂಥ ವಂಶದ, ಸತ್ಯುಗದಾಗಿಂದ ಹಿಡಿದು ಈ ಕಲಿಯುಗದ ತನಕನೂ ಅವ್ರ ವಂಶ ಈಗೂ ಐತೆ, ಈಗೂ ಐತೆ.
ಈಗಲೂ ಇದೆ,
ಅಂದ್ರೆ ಅವ್ರ ವಂಶ ನಿರ್ವಂಶ ಆಗಿಲ್ಲ, ಎಲ್ಲ ರಾಜವಂಶಗಳು ನಿರ್ವಂಶ ಆಗ್ಯಾವು, ಅದು ಇನ್ನೂ ಐತೆ
ಚೋಳದ್ದು.
ಆ ಚೋಳ ರಾಜ ಸತ್ಯೇಂದ್ರ ಚೋಳಗ ಇದನ್ನು ಉಪದೇಶ ಕೊಟ್ಟರು ವೀರಶೈವ ಧರ್ಮದ ಬಗ್ಗೆ. ಅವ್ರ ಮುಂಚೆನಿಂದನೂ ಶಿವನ ಉಪಾಸಕರು, ಹೀಗಾಗಿ ಇವ್ರು ಹೇಳಿದ್ದನ್ನು ತೊಗೊಂಡ್ರು ಅವರು.
ಓಕೆ.
ಅಲ್ಲಿಂದ ಮುಂದೆ ಅವ್ರು ಏನು ಮಾಡಿದರು, ಇದಕ್ಕೆ ಹೋದರು ಶ್ರೀಲಂಕಾ. ಅಂದ್ರೆ ಶ್ರೀಲಂಕಾ ಅಂದ್ರೆ ಈಗಿರೋ ಶ್ರೀಲಂಕಾ ಅಲ್ಲ, ಇದು ಶ್ರೀಲಂಕಾ ಅಲ್ಲಿದು, ಇದು ಸಿಂಹಳ ದ್ವೀಪ ಅಂತ ಒಂದು ದ್ವೀಪ ಬರುತ್ತೆ.
ಓಕೆ.
ಈಗಿರೋ ಶ್ರೀಲಂಕಾ ಅಂದ್ರೆ 5000 ವರ್ಷದ ಕ್ಕಿಂತ ಹಿಂದೆ ರೇಣುಕಾಚಾರ್ಯ ಇದ್ದ ಟೈಮ್ನಾಗ ಇನ್ನೂ ಶ್ರೀಲಂಕಾ ಅಸ್ತಿತ್ವದೊಳಗೆ ಇತ್ತು. ಅಂದ್ರೆ ಸಮುದ್ರ ಮೇಲೆ ಇತ್ತದು. ಮುಂದೆ ಕ್ರಮೇಣ ಸಮುದ್ರದ ಒಳಗಡೆ ಹೋತ.
ಈಗ ಪ್ರೆಸೆಂಟ್ ಒಳಗಡೆ ಐತೆ.
ಒಳಗಡೆನ ಐತೆ, ಅಲ್ಲಿ ಜನನೂ ಇದ್ದಾರೆ. ಅಲ್ಲಿರುವಂಥವರೆಲ್ಲ ದಿವ್ಯ ಜೀವಿಗಳು.
ಓಕೆ.
ಅಂದ್ರೆ ದೈವಿ ಶಕ್ತಿ ಪಡ್ಕೊಂಡಂಥ ಜೀವಿಗಳು ಅಲ್ಲೆಲ್ಲ ಅದಾವು. ಮುಂದೆ ಬರುವಂಥದ್ದಿಂದ ಕಲ್ಕಿ ಮದುವೆ ಆಗುವಂಥ ಪದ್ಮಾವತಿ ಅನ್ನುವಂಥಕ್ಕೆ ಈಗ ಅಲ್ಲೇ ಅದಾಳ ಶ್ರೀಲಂಕಾದಾಗ.
ಸೂಪರ್
ಅಲ್ಲಿ ಶ್ರೀಲಂಕಾಕ್ಕೆ ಇವ್ರು ಹೋದರು. ವಿಭೀಷಣನ ರಾಜ್ಯ ನಡೀತಿತ್ತು ಅಲ್ಲಿ. ವಿಭೀಷಣ ಚಿರಂಜೀವಿ ಅಂದ್ರೆ ವಿಭೀಷಣ ಈಗೂ ಅದಾನ ಅಲ್ಲಿ. ಹಿಂದೆ ರಾವಣ ಜೀವಂತಿದ್ದಾಗ 9 ಕೋಟಿ ಲಿಂಗ ಸ್ಥಾಪನೆ ಮಾಡ್ತೀನಂತ ಇತ್ತಂತ ಇಚ್ಛೆ ಭೂಮಿ ಮ್ಯಾಗೆಲ್ಲ 9 ಕೋಟಿ ಲಿಂಗ ಸ್ಥಾಪನೆ ಮಾಡೋ ಇಚ್ಛೆ ಇತ್ತು.
ರಾವಣ.
ಅದ್ರಾಗ 6 ಕೋಟಿ ಲಿಂಗ ಸ್ಥಾಪನೆ ಮಾಡಿದ್ದ ತನ್ನ ಜೀವಿತಾವಧಿ ಒಳಗೆ
ರಾವಣ.
ಇನ್ನು 3 ಕೋಟಿ ಬಾಕಿ ಇತ್ತು. ಅಷ್ಟೊತ್ತಿಗೆ ಇವ್ರ ಯುದ್ಧ ನಡೆದ ಮುಂದೇನಾಯ್ತು, ರಾವಣ ಯುದ್ಧದಾಗ ಸತ್ತು ಹೋಗ್ಬಿಟ್ಟ. 3 ಕೋಟಿ ಬಾಕಿ ಇದ್ವಲ್ಲ, ಅದನ್ನ ವಿಭೀಷಣನ ಕರೆದು ಹೇಳ್ದ, ಅವನೊಂದು 3 ಕೋಟಿ ಸಂಕಲ್ಪ ಮುಗಿಸ್ಬಿಡು. ಹ್ಞೂ ಅಂದ. ಹ್ಞೂ ಅಂದ್ಮ್ಯಾಗ ಅದು ಒಂದ ಮುಹೂರ್ತ ಒಬ್ಬನ ಸ್ಥಾಪನೆ ಮಾಡ್ಬೇಕು. ಹಿಂಗೇನೋ ಇತ್ತು. ಹಿಂಗೇನೋ ಇದ್ದಾಗ ಅದನ್ನು ಮಾಡುವಂಥವ್ರು ಯಾರು ಅಂತ ಆಚಾರ್ಯರು ಬೇಕಲ್ಲ, ಒಂದು ಲಿಂಗ ಸ್ಥಾಪನೆ ಮಾಡ್ಬೇಕಾದ್ರೆ 6 ತಿಂಗಳು ಹೋಕತಿ.
ಹೌದು ಬೇಕು.
ಹಿಂಗಿದ್ದಾಗ ಇವ್ರು ರೇಣುಕಾಚಾರ್ಯರಲ್ಲಿ ಹೋದಾಗ ಇದನ್ನು ಹೇಳಿದರು, ಹಿಂಗೆ ನಮ್ಮ ಅಣ್ಣ ರಾವಣ ಹಿಂಗೆ ಲಿಂಗ ಸ್ಥಾಪನೆ ಒಂದು ಸಂಕಲ್ಪ ಇಟ್ಟಿದ್ದ, ಮತ್ತು ಅದನ್ನು ಅರ್ಧಕ್ಕೆ ನಿಂತೈತಿ, ಅದನ್ನು ಮಾಡೋರು ಯಾರೂ ಇಲ್ಲ. ತ್ರೇತಾಯುಗದಿಂದ ಹಿಡಿದು ಇಲ್ಲಿವರೆಗೂ ಮಾಡೋಕ್ಕಾಗಿಲ್ಲ ಅದನ್ನು, ಅಂಥವ್ರು ಯಾರು ನನಗೆ ಸಿಕ್ಕಿಲ್ಲ, ನಾನು ಮಾಡ್ತೇನೆ ಅಂದ್ರೆ ಅವರು ಮಾಡ್ತೇನೆ ಅಂತ ತಮ್ಮ ಯೋಗ ಬಲದಿಂದ 3 ಕೋಟಿ ಆಕಾರನ ಆದ್ರು ಅವರು. 3 ಕೋಟಿ ಆಕಾರನ ಆದ್ರೆ 3 ಕೋಟಿ ಲಿಂಗ ಕೆತ್ತಿಸಿಟ್ಟಿದ್ರು ಮುಂಚೆ. 3 ಕೋಟಿ ಆಕಾರ ಈಗ ಒಂದೊಂದ್ರ ಮುಂದೆ ಒಬ್ಬೊಬ್ರು ನಿಂತು ಲಿಂಗ ಸ್ಥಾಪನೆ ಮಾಡಿಬಿಟ್ರು. ಅವೆಲ್ಲ ಲಿಂಗಗಳು ಈಗ ಅಲ್ಲೇ ಅದಾವು.
ಓಕೆ.
6 ಕೋಟಿ ಲಿಂಗಗಳು ಶ್ರೀಲಂಕಾ ತುಂಬ ಅದಾವು. ಅವೆಲ್ಲ ಸಮುದ್ರದಾಗ ಅದಾವು, ಒಳಗದಾವು, ಕಾಣಲ್ಲ.
ಸಮುದ್ರದ ಒಳಗಡೆ ಹೋಗಿದೆ, ಈಗ ನಮಗೆ ಕಾಣಲ್ಲ.
ಅಂದ್ರೆ ಆ ಶ್ರೀಲಂಕಾನ ಕಾಣೋದಿಲ್ಲ ಮೊದಲ, ಏನೋ ಲಿಂಗ ಎಲ್ಲಿಂದ ಕಾಣ್ತಾವ.
ಹೌದು,
ಹಿಂಗಾಗಿ ಅದು ಒಂದು ಸಂಕಲ್ಪ ಇತ್ತು, ಅದು ಈಡೇರಿತು. ಅಲ್ಲಿಂದ ಮುಂದೆ ಧರ್ಮ ಪ್ರಚಾರ ಮಾಡ್ಕೊಂಡಿದ್ರು ಅವರು. ಏನು ಕೆಲವ್ರು ಹೇಳ್ತಾರೆ ರೇಣುಕಾಚಾರ್ಯರು ಮತ್ತು ರೇವಣ ಸಿದ್ಧರು ಇಬ್ಬರು ಒಂದ ಅಂತ ಹೇಳ್ತಾರೆ. ಅವರ ಬೇರೆ ಇವರ ಬೇರೆ. ರೇವಣ ಸಿದ್ಧರು ಅಂತಂದ್ರೆ ಇವರು ನಾಥ ಸಂಪ್ರದಾಯಕ್ಕೆ ಸಂಬಂಧಪಟ್ಟವರು. ರೇವಣನಾಥ ಅಂತ ಆತ ಮುಂದದು. ರೇವಣ ಸಿದ್ಧರಿದ್ದವರು ರೇವಣನಾಥರು ಅಂತ ಆದ್ರು.
ಓಕೆ.
ಮೊದಲು ಸಿದ್ಧಿ ಪುರುಷ ಇದ್ದ, ಸಿದ್ಧ ಇದ್ದ, ಸಿದ್ಧಿತ್ತು. ಮುಂದೆ ನಾಥ, ನಾಥ ಅಂದ್ರೆ ಮಾಲಕ ಅಂತ, ಗುರು ಸ್ವರೂಪ ಅದ.
ನಾಥ ಪರಂಪರೆ.
ರೇವಣ ಸಿದ್ಧರ ಬೇರೆ, ರೇಣುಕಾಚಾರ್ಯರ ಬೇರೆ. ಇದು ಗೊತ್ತಿಲ್ದನ ಕೆಲವು ಮಂದಿ ಅದು ಇದು ಒಂದ ಅಂತಾರೆ. ಹಂಗಿಲ್ಲ ಅದು. ಅದು ನಾಥ ಸಂಪ್ರದಾಯ, ಇದು ವೀರಶೈವ ಸಂಪ್ರದಾಯ. ಇನ್ನು ಈ ಪಂಚಪೀಠಕ್ಕೆ ಸಂಬಂಧಪಟ್ಟವರು ಕೇದಾರದೊಳಗೆ ಅಲ್ಲಿ ಒಬ್ಬರು ಆಚಾರ್ಯರ ಲಿಂಗದೊಳಗಿದ್ದ ಉತ್ಪತ್ತಿ ಆದರು. ಅಲ್ಲಿ ಉತ್ಪತ್ತಿ ಆದಂಥ ಟೈಮ್ನೊಳಗೆ ಅಲ್ಲಿ ಈ ಯಾದವ್ರ ನಡುವೆ ಯುದ್ಧ ನಡೀತೈತಲ್ಲ, ಯಾದವ್ರ ನಡುವೆ ಯುದ್ಧ ನಡೆದ ಅವ್ರವ್ರೊಳಗೆ ಎಲ್ಲರೂ ಬಡ್ದಾಡಿ ಸತ್ತ ಮೇಲೆ ಕೃಷ್ಣನ ಮೊಮ್ಮಗ ಇವ ವಜ್ರ ಅಂತ ಅನ್ನುವಂಥ ಒಬ್ಬ ವ್ಯಕ್ತಿ ಜೀವಂತ ಉಳಿದಿದ್ದ. ಇನ್ನು ಇದು ಮುಗಿದ ಮೇಲೆ ಇದು ಯಾವುದು ಅವನ ತಾಯಿ, ಆಕೆ ಹೆಸರು ಉಷಾ ಅಂತ ಹೇಳ್ತಾರೆ. ಉಷಾ ಅಂತಾರೆ ಇಲ್ಲ ಉಕಾ ಅಂತ ಹೇಳ್ತಾರೆ. ಉಕಾ ಅನ್ನುವಂಥ ಅಪಭ್ರಂಶನ ಅದು, ಉಷಾನು ಅಂತಾರೆ. ಆಕೆ ಯಾರಂದ್ರೆ ಬಾಣಾಸುರನ ಮಗಳು. ಬಾಣಾಸುರ ಅಂತಂದ್ರೆ ಹಿರಣ್ಯಕಶಿಪನ ಸಂತತಿಗೆ ಸೇರಿದವ
ಓಕೆ.
ಅವ ಅಲ್ಲಿ ಶೋಣಿತಪುರ ಅಂತ ಬರುತ್ತ. ಈಗೂನು ಸಹಿತ ಆ ಊರಿಗೆ ಶೋಣಿತಪುರನ ಅಂತ ಹೇಳ್ತಾರೆ. ಹೆಸರು ಏನು ಚೇಂಜ್ ಆಗಿಲ್ಲ ಅದು, ಅದೇ ಹೆಸರು ಐತಿ ಈಗ.
ಅದೇ ಕಂಟಿನ್ಯೂ,
ಅಂದ್ರೆ ಅಲ್ಲಿವರೆಗೂ ಬ್ರಿಟಿಷರಾಗಲಿ ಮುಸಲ್ಮಾನರಾಗಲಿ ಹೋಗಿಲ್ಲ. ಅದಕ್ಕೆ ಅಲ್ಲಿ ಹೆಸರುಗಳು ಯಾವ ಚೇಂಜ್ ಆಗಿಲ್ಲ. ಅದಕ್ಕೆ ಈಗೂ ಅದಕ್ಕೆ ಶೋಣಿತಪುರನ ಅಂತ ಹೇಳ್ತಾರೆ. ಆ ಊರನ್ನ ಬಾಣಾಸುರ ಆಳ್ತಿದ್ದ. ಶಿವನ ಒಂದು ವರ ಇತ್ತು, ಅವನು ಅರಮನೆ ಅವನ ರಾಜ್ಯ ಕಾಯಕ ಸ್ವತಃ ಶಿವನ ನಿಂತಿದ್ದ. ಇನ್ನು ಶಿವನ್ ಗೆದ್ದ ಅವನು ಗೆಲ್ಲಬೇಕಲ್ಲ.
ಹೌದು.
ಅವೆಲ್ಲ ಮಹಾಭಾರತಕ್ಕೆ ಬರ್ತಾವು ಕತೆಗಳು. ಇಲ್ಲೇ ಯಾದವ್ ನಡುವೆ ಅವ್ರವ್ರ ನಡುವೆನ ಯುದ್ಧ ನಡೆದಾಗ ಎಲ್ಲ ಯಾದವರು ನಾಶ ಆದರು. ಇವೊಬ್ಬ ಉಳಿದಿದ್ದ. ಹಿಂದಗಡೆ ಇವನು ಕರ್ಕೊಂಬಂದು ಇಲ್ಲೇ ಇದ್ರೊಳಗೆ ಇಲ್ಲೇ ಮಥುರಾ ಅಲ್ಲಿ ಪಟ್ಟಾಭಿಷೇಕ ಮಾಡಿದ್ರು. ಅಲ್ಲಿ ಏನಾಯ್ತು, ಉಷಾ ಅಂತ ಏನಿದ್ಲಲ್ಲ ಬಾಣಾಸುರನ ಮಗಳು, ಆಕಿ ಮತ್ತು ಗಂಡನ ಸತ್ತು ಹೋದ, ಎಲ್ಲ ಸಂಸಾರ ಹಿಂಗಾತ. ಇನ್ನು ನಾನು ಆಧ್ಯಾತ್ಮದ ಕಡೆ ಬರ್ಬೇಕು ಅಂತ ತಿಳ್ಕೊಂಡು ಈ ಕಡೆ ಬಂದ್ಲಕ್ಕಿ. ಮತ್ತು ಬಾಣಾಸುರ ಅಂದ್ರೆ ಶಿವನ ಭಕ್ತ.
ಹೌದು.
ಮತ್ತು ಇವರು ಯಾರೋ ಕೇದಾರದ ಒಂದು ಜ್ಯೋತಿರ್ಲಿಂಗದಿಂದ ಉದ್ಭವ ಆದಂಥ ಗುರುಗಳಿದ್ರು. ಇವ್ರನ್ನ ಅವರು ರಾಜಗುರುಗಳು ಅಂತ ಮಾಡ್ಕೊಂಡ್ರು. ರಾಜಗುರುಗಳು ಅಂತ ಮಾಡ್ಕೊಂಡ್ಮ್ಯಾಗ ಮತ್ತು ಈಕೆ ಅವ್ರ ಶಿಷ್ಯಳಾಗಬೇಕಲ್ಲ, ವೀರಶೈವ ಧರ್ಮದ್ದೆಲ್ಲ ಉಪದೇಶ ಕೊಟ್ಟರು. ಆಕಿ ಇವ್ರಿಗೆ ಏನು ಮಾಡಿದ್ಲು, ಒಂದು ಮಠ ಕಟ್ಟಿಸ್ಕೊಟ್ಲ. ಅದಕ್ಕೆ ಊಕಿ ಮಠ ಅಂತ ಹೇಳ್ತಾರೆ. ಇವತ್ತಿಗೂ ಅದಕ್ಕೆ ಊಕಿ ಮಠನ ಅಂತಾರೆ. ಆ ಕಡೆ ಉತ್ತರ ಭಾರತದ ಕಡೆ ತೀರ್ಥಯಾತ್ರೆಗೆ ಹೋದವ್ರಿಗೆ ಆ ಮಠ ಗೊತ್ತಿರುತ್ತೆ. ಅದಕ್ಕೆ ಊಕ ಕಟ್ಟಿಸ್ಕೊಟ್ಟದ್ದು ಅಂದ್ರೆ ಉಷಾದೇವಿ ಕಟ್ಟಿದ್ದು. ಅದಕ್ಕೆ ಆಕಿ ಹೆಸರಿನಿಂದ ಊಕಿ ಮಠ ಅಂತಾರೆ ಅದನ್ನ. ಈಗೂ ಆ ಮಠ ಐತೆ. ನಮ್ಮಲ್ಲಿ ಕರ್ನಾಟಕದಿಂದ ಹೋದಂಥ ಜನ ಅಲ್ಲೇ ಮುಖ ಮಾಡೋದು.
ಓಕೆ.
ಇನ್ನು ಆ ಮಠದಾಗ ಹಿಂದೆ ಜನಮೇಜಯನ ಕಾಲದವು ಕಂಚಿನ ತಾಮ್ರಪತ್ರ ಸಿಕ್ಕವು. ಅಂದ್ರೆ ಇಲ್ಲಿ ಇದು ವೀರಶೈವ ಧರ್ಮ ಅನ್ನುವಂಥದ್ದು ಆಗಿನಿಂದ ಇತ್ತು ಅಂತ ಹಾಂ.
ಇದೆ.
ಏನು ಕೆಲವರು ಇದು ಸತ್ಯುಗದಾಗಿತ್ತು, ತ್ರೇತಾಯುಗದಾಗಿತ್ತು ಅಂತ ಹೇಳ್ತಾರೆ. ಈ 18 ಪುರಾಣ ಎಲ್ಲ ಓದಿನ ನಾನು. ಈ 18 ಪುರಾಣದಾಗ ಸತ್ಯುಗ ಅಥವಾ ತ್ರೇತಾಯುಗದಾಗ ಇಂಥದ್ದೊಂದು ಧರ್ಮ ಇತ್ತು ಅಂತ ಯಾವ ಪುರಾಣದಾಗೂ ವೇದವ್ಯಾಸರು ಬರ್ದಿಲ್ಲ.
ಬರೆದಿಲ್ಲ.
ಇದರ ಉಲ್ಲೇಖ ಸಿಗೋದು ಯಾವಾಗ? ಕಲಿಯುಗ ಚಾಲುವಾದ ನಂತರ ಸಿಗುತ್ತ. ಇನ್ನು ಕೆಲವ್ರು ಏನಂತಾರಂದ್ರೆ ತ್ರೇತಾಯುಗ ಟೈಮ್ನೊಳಗೆ lingayata dharma ಇತ್ತು ಅಂತ ಹೇಳ್ತಾರೆ. ಇದನ್ನ ಯಾಕೆ ಹೇಳ್ತಾರೆ ಅಂದ್ರೆ ಅಗಸ್ತ್ಯರು ಮತ್ತು ತ್ರೇತಾಯುಗದವರಲ್ಲ, ಅದಕ್ಕೆ ಅಲ್ಲಿಂದ ಇತ್ತು ಅಂತ ಹೇಳ್ತಾರೆ ಅವರು. ಅದು ಹಂಗಿಲ್ಲ, ಇದು ಹುಟ್ಟಿದ ಕಲಿಯುಗದಾಗ ಆದ್ರೂ ಅಗಸ್ತ್ಯರು ತ್ರೇತಾಯುಗದಿಂದ ಹಿಡಿದು ಇಲ್ಲಿವರೆಗೂ ಜೀವಂತಿದ್ದ ಕಾರಣಕ್ಕೆ ಅವ್ರಿಗೆ ಇವ್ರು ಭೇಟಿಯಾಗಿ ಅದನ್ನ ಹೇಳ್ಯಾರ. ಹಿಂಗೆ ಕೆಲವೊಂದು ಬರ್ತಾವೆ. ಇದು ಗೊತ್ತಿಲ್ದನ ಕೆಲವು ಮಂದಿ ಯಾವ್ಯಾವುದನ್ನು ಯಾವ್ಯಾವುದಕ್ಕೆ ಸೇರಿಸಿ ಹೇಳ್ತಾರೆ. ಹಿಂಗಾಗಿ ಇದು ಪ್ರತಿಯೊಂದು ಲಿಂಗದಿಂದನೂ ಒಬ್ಬೊಬ್ಬರು ಆಚಾರ್ಯರು ಹುಟ್ಟಿದ್ರಲ್ಲ. ಇದೇ ಪ್ರಕಾರನ ಈ ಉಜ್ಜಯಿನಿ ಮಹಾಕಾಲೇಶ್ವರ, ಇಲ್ಲಿ ದ್ರಾಕ್ಷಾರಾಮ ಅಂತ ಬರುತ್ತೆ ಮಗ್ಲ, ಅಲ್ಲಿಂದ ಉದ್ಭವ ಆಗಿದ್ರು ಒಬ್ರು ಲಿಂಗದಿಂದ. ಹಂಗಾದಾಗ ಮುಂದದು ಈಗ ಒಂದು 1000 ವರ್ಷದಕ್ಕಿಂತ ಮುಂಚಿನಿಂದಾನು ಅಲ್ಲಿ ನಮ್ಮ ವೀರಶೈವ ಧರ್ಮದ ಒಂದು ಮಠ ಇತ್ತು ಅಲ್ಲಿ. 1000 ವರ್ಷದಕ್ಕಿಂತ ಮುಂಚಿನಿಂದಾನು ಮುಸಲ್ಮಾನರು ಬರೋ ತನಕನೂ ನಮ್ಮದೊಂದು ಮಠ ಉಜ್ಜಯಿನಿ ಒಳಗಿತ್ತು, ಮಧ್ಯಪ್ರದೇಶ. ಮುಂದೆ ಮುಸಲ್ಮಾನರ ದಾಳಿ ಆದಾಗ ಇವರೆಲ್ಲ ಇದ್ದವ್ರಿಗೆ ಇವ್ರಿಗೆ ಮಠ ಎಲ್ಲ ಲೂಟಿ ಮಾಡಿ ಚಿತ್ರಹಿಂಸೆ ಕೊಟ್ಟು ಇವ್ರನ್ನೆಲ್ಲ ದಿಕ್ಕು ದೇಶ ಇಲ್ದ ಓಡಿಸಿದ ಮ್ಯಾಗ ಆ ಮಠ ಗಿಟ ಎಲ್ಲ ಬಿಟ್ಕೊಟ್ಟು ಇಲ್ಲಿ ಕರ್ನಾಟಕಕ್ಕೆ ಓಡಿ ಬಂದ್ರು ಅವರು. ಓಡಿ ಬಂದು ಇಲ್ಲೇ ಬಳ್ಳಾರಿ ಜಿಲ್ಲೆದಾಗ ಒಂದು ಉಜ್ಜಯಿನಿ ಪೀಠ ಅಂತ ಮಾಡ್ಕೊಂಡು ಒಂದು ಮಠ ಮಾಡ್ಕೊಂಡು ಕುಂತಾರ. ಇದು ಮೂಲತಃ ಇಲ್ಲಿದಲ್ಲ, ಇದು ಮಧ್ಯಪ್ರದೇಶದಾಗಿಂದ ಇವ್ರು ಓಡಿ ಬಂದದ್ದು. ಅದು ಯಾವಾಗ ಅಂದ್ರೆ ಈ ಮುಸಲ್ಮಾನರ ದಾಳಿ ಆಗೋ ಟೈಮ್ನಾಗ ಇವ್ರು ಓಡಿ ಬಂದಾರ. ಅದಕ್ಕಿಂತ ಮುಂಚೆ ಮಠ ಇತ್ತು ಅಲ್ಲಿ. 4000 ವರ್ಷದ ತನಕನೂ ಅದು ಅಸ್ತಿತ್ವದೊಳಗಿತ್ತು. ಈಗ 1000 ವರ್ಷದ ನಂತರ ಇವ್ರು ಬಂದದ್ದು ಇಲ್ಲಿಗೆ. ಹಿಂಗ
ಕಾಶ್ಮೀರದಿಂದ ಪಂಡಿತರು ಹೆಂಗ್ ಓಡ್ ಬಂದರು
ಹಂಗೆ ಇವ್ರ ಮಠನ ಕಿತ್ಕೊಂಡು ಇವ್ರು ಓಡ್ ಬಂದಾರ. ಈ ಕನಿಷ್ಠ ಪಕ್ಷ ಇನ್ನೊಂದು ಮಠನ ಆದ್ರೂ ಆಗಲಿ ಒಂದು ಸಣ್ಣ ಜಮೀನೆಲ್ಲ ತೊಗೊಂಡು ಮುಂಚೆ ಇದ್ದಂಥ ಪೀಠ ನಮ್ಮದು ಇಲ್ಲಿ ಇತ್ತು, ಅದನ್ನು ನಾವು ವಾಪಸ್ ಅಲ್ಲಿ ಕಟ್ಟಬೇಕು. ನಮ್ಮದು 5 ಪೀಠದೊಳಗೆ ಒಂದು ಪೀಠ ಉಜ್ಜಯಿನಿ ಒಳಗಿತ್ತು. ಇಲ್ಲಿ ನಾವು ಕನಿಷ್ಠ ಪಕ್ಷ ಒಂದು ಹೊಸ ಜಮೀನು ತೊಗೊಂಡಾರಾಗಲಿ ಒಂದು ಯಾವ್ದಾರ ಒಂದು ಜಾಗ ತೊಗೊಂಡು ಮಠ ಕಟ್ಟಬೇಕು ಅಂತ ಅನ್ನುವಂಥ ವಿಚಾರ ಯಾರೂ ಮಾಡಿಲ್ಲ.
ಅದು ಗೊತ್ತಿಲ್ಲ,
ಅದು ಗೊತ್ತೇ ಇಲ್ಲ ಇವ್ರಿಗೆ. ಇಲ್ಲೇ ಉಜ್ಜಯಿನಿ ಪೀಠ ಅಂದ್ರೆ ಇಲ್ಲೇ ಐತೆ ಅಂತ ತಿಳ್ಕೊಂಡ್ರ ಅವರು. ಉಜ್ಜಯಿನಿ ಪೀಠ ಅಲ್ಲಿತ್ತು, ಅಲ್ಲಿಂದ ಓಡಿ ಬಂದು ಇಲ್ಲಿ ಕಟ್ಕೊಂಡು ಕುಂತಾರ. ಈಗ ಅದನ್ನು ಕಟ್ಟೋ ಆಲೋಚನೆನೂ ಯಾರಿಗೂ ಇಲ್ಲ. ಒಂದು ಹೆಸರು ಹೇಳೋಕ್ಕಾದ್ರೂ ಒಂದು ಬೇಕಲ್ರಿ.
ಹೌದು ಹೌದು.
ನಮ್ಮದು ಹಿಂಗಿತ್ತು, ಇಷ್ಟು ವರ್ಷದ ನಮ್ದು ಇಷ್ಟು 1000 ವರ್ಷದ ಇತಿಹಾಸ ಇತ್ತು ಅಂತ ತೋರ್ಸಕ್ಕಾದ್ರೂ ಒಂದು ಬೇಕಲ್ಲ.
ಕಟ್ಟಡ ಇದ್ರೆ ಅದರಿಂದ ಅದು ಇತಿಹಾಸ ತೋರಿಸುತ್ತೆ.
ಎಲ್ಲ ಹೋದ್ರೂ ಇದು ಇಷ್ಟಾರ ಉಳ್ದೈತೆ ಅಂತ ತೋರ್ಸಕ್ಕಾದ್ರೂ ಒಂದು ಬೇಕಲ್ಲ.
ಬೇಕಾಗ್ತದೆ.
ಇನ್ನು ಇದೇ ಟೈಪನ ಶ್ರೀಶೈಲ, ಕೇದಾರ, ಉಜ್ಜಯಿನಿ, ಕಾಶಿ ಈ ಟೈಪ್ ಎಲ್ಲ ಒಂದೊಂದು ಜಾಗದಾಗಿದ್ವು. ಕಾಶಿ, ಶ್ರೀಶೈಲ, ಕೇದಾರ ಇವು 3 ಜಾಗದನೂ ವ್ಯತ್ಯಾಸ ಆಗಿಲ್ಲ. ರಂಭಾಪುರಿನೂ ವ್ಯತ್ಯಾಸ ಆಗಿಲ್ಲ. ಉಜ್ಜಯಿನಿದೊಂದ ವ್ಯತ್ಯಾಸ ಆಗಿರೋದು, ಬಿಟ್ಕೊಟ್ಟು ಓಡಿ ಬಂದಾರ ಇಲ್ಲಿಗೆ. ಹಿಂಗಾಗಿ ಇದು veerashiva dharma ಹುಟ್ಟಿ ಬೆಳೆದು ಬಂದದ್ದು ಹಿಂಗೆ. ಇದೇ ಒಂದು ಪರಂಪರೆ ಒಳಗೆ ಇವರೆಲ್ಲ ಬರ್ತಾರ, ಬಸವಣ್ಣ, ಚನ್ನ ಬಸವಣ್ಣ, ಇವ್ರೇನು ಬರ್ತಾರಲ್ಲ
ಶರಣರು,
ಇವರೆಲ್ಲ ಅಲ್ಲಂ ಪ್ರಭು, ಇವರೆಲ್ಲರೂ ಒಂದೊಂದು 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 ಇದೇ ಮಾರ್ಗದಾಗ ಬಂದವ್ರು ಇವರು.
ಅಕ್ಕಮಹಾದೇವಿ,
ಬಸವಣ್ಣ ಲಿಂಗ ಸ್ವಂತ ಕಂಡಿಡೋದು ತನ್ನ ಬುದ್ಧಿ ಬಲದಿಂದ ತೋರಿಸಿ ಲಿಂಗ ತಗೊಂಬಂದು ಇವ್ರಿಗೆ ಕೊಟ್ಟ ದೀಕ್ಷೆ ಕೊಟ್ಟ ದಾರಿ ಹೆಚ್ಚಿಲ್ಲ. ಬಸವಣ್ಣ ಇದ ವೀರಶೈವ ಧರ್ಮದಾಗಿಂದ ಬಂದಾನ.
ಅಂದ್ರೆ ಅದಕ್ಕೂ ಮೊದಲು ಇತ್ತು ಅಂತ ಆಯಿತು.
ಬಸವಣ್ಣ ಹುಟ್ಟೋದಕ್ಕಿಂತ 4000 ವರ್ಷ ಮುಂಚೆನ ಇತ್ತಿದು. ಜಾತಿ ವೇದ ಮುನಿ ಶಿವಾಚಾರ್ಯರು ಅಂದ್ರೆ ಈ ರಂಭಾಪುರಿ ಪೀಠಕ್ಕೆ ಸಂಬಂಧಪಟ್ಟವ್ರು ಅವರು. ಅವರು ಒಂದು ಮೂಲದಿಂದ ಬಸವಣ್ಣಗೆ ಲಿಂಗ ದೀಕ್ಷೆ ಆಗೈತೆ. ಮತ್ತು ಬಸವಣ್ಣ ಸ್ವತಃ ಹೆಂಗೆ ಲಿಂಗ ಕಂಡು ಹಿಡಿತಾನ?
ಹೌದು.
ಬಸವಣ್ಣನ ಹೆಸರು ಅಷ್ಟು ದೊಡ್ಡದು ಯಾಕಾತಂದ್ರೆ ಅಲ್ಲಿದ್ದವರೆಲ್ಲ ಸನ್ಯಾಸಿಗಳವರು, ಹೆಚ್ಚಾಗಿ ಜನಸಂಪರ್ಕದಿಂದ ದೂರ ಇರುವಂಥವ್ರು. ಸಿದ್ಧಿ ಶಕ್ತಿ ಒಳಗೆ ಬಸವಣ್ಣನಕ್ಕಿಂತ ಹೆಚ್ಚು.
ಬಸವಣ್ಣನಕ್ಕಿಂತ ಹೆಚ್ಚಾದ್ರೆ ಅವ್ರ ಹೆಸರು ಯಾಕೆ ಬರಲಿಲ್ಲ ಅಂದ್ರೆ ಅವರು ಜನರಿಂದ ದೂರ ಇದ್ದವರು.
ಹೌದು.
ಬಸವಣ್ಣ ಮಂತ್ರಿ ಇದ್ದ, ಬಿಜ್ಜಳ ರಾಜನ ಮಂತ್ರಿ, ಮತ್ತು ಜನರು ಒಡನಾಟ ಜಾಸ್ತಿ ಇತ್ತು.
ಹೌದು.
ಬಸವಣ್ಣನ ಬಗ್ಗೆ ಜನರಿಗೆಲ್ಲ ಗೊತ್ತನ ಆತು. ಮತ್ತು ಹೆಸರನ್ನು ದೊಡ್ಡದು, ಅಧಿಕಾರ ಇತ್ತು ಕೈಯಾಗ.
ಹೌದು.
ಮತ್ತು ಇದ್ರ ಬಲದಿಂದ ಜನರೊಳಗೆ ಪ್ರಚಾರ ಆತು, ಬಸವಣ್ಣ ಬಂದ. ಬಸವಣ್ಣನಕ್ಕಿಂತ ದೊಡ್ಡವ್ರು ಅದ್ರಾಗ ಎಷ್ಟು ಮಂದಿ ಇದ್ದಿಲ್ಲ
ಇದ್ರು. ಅಲ್ಲಮ ಪ್ರಭುಗಳೇ ಮೇನ್ ಗುರು
ಮೇಲ. ಶೂನ್ಯ ಪೀಠ ಏರಿದವ್ರು ಅವರೊಬ್ಬರ. ಶೂನ್ಯ ಪೀಠ ಅಂದ್ರೆ ಎಲ್ಲಿ ಬರ್ತದೆ? ಇಲ್ಲಿ ಸಹಸ್ರಾರ ಚಕ್ರದಾಗ, ಸಹಸ್ರಾರ ಚಕ್ರದೊಳಗೆ ಅಲ್ಲಿ ಬರ್ತೈತೆ ಅದು ಶೂನ್ಯ ಪೀಠ. ಆ ಒಂದು ತನ್ನ ಯೋಗ ಸಾಧನೆ ಮಾಡಿ ಆ ಶೂನ್ಯ ಪೀಠ ಯಾವನು ಏರಿರ್ತಾನ ಅವನು ಆ ಶೂನ್ಯ ಪೀಠ ಏರಕ್ಕೆ ಯೋಗ್ಯ. 7 ಚಕ್ರದ ಆಟ ಹೋಗ್ಬೇಕು.
ಹೌದು. ಅದು ಬಸವಣ್ಣವ್ರ ಕೈಲೂ ಆಗಿಲ್ಲ.
ಬಸವಣ್ಣ ಭಕ್ತಾಗಿ ನಿಂತಾನ ಅಲ್ಲಿ ತಳಗ.
ಆಗಿಲ್ಲ ಅವ್ರ ಕೈಲೂ.
ಭಕ್ತ ಸ್ಥಳ ಅಂತ ಒಂದು ಬರ್ತಾ, ಆ ಭಕ್ತ ಸ್ಥಳದ ಮುಂದೆ ಕೈ ಮುಕ್ಕೊಂಡು ಬಸವಣ್ಣ ಅಲ್ಲಿ ನಿಂತಾನ. ಶೂನ್ಯ ಪೀಠ ಏರಿ ಅಲ್ಲಂಪ್ರಭು ಮೇಲೆ ಕುಂತಾನ.
ಹೌದು. ಬಟ್ ಅವರೆಲ್ಲೂ ಅವರು ವಿಚಾರಗಳನ್ನ ಅಷ್ಟೊಂದು ಪ್ರಚಾರ ಮಾಡ್ಕೊಂಡಿಲ್ಲ, ಸೈಲೆಂಟಾಗಿ ಇದ್ದೋದ್ರು.
ಪ್ರಚಾರ ಯಾಕಾಗಿಲ್ಲ ಅಂದ್ರೆ ಜನಸಂಪರ್ಕದಿಂದ ದೂರ ಇದ್ದವ್ರು ಅವ್ರು.
ಹೌದು, ಸಾಧನೆ ಮಾತ್ರ ಮಾಡಿದ್ರು.
ಇವ್ರ ಸಾಧನೆ ಅವ್ರ ಮುಂದೆ ಏನೂ ಅಲ್ಲ. ಮತ್ತು ಜನಸಂಪರ್ಕದಿಂದ ದೂರ ಮನುಷ್ಯ ಅದಾನ ಅಂದ್ರೆ ಅವ್ರ ಸಾಧನೆ ಬಗ್ಗೆ ಜನಸಾಮಾನ್ಯರಿಗೆ ಗೊತ್ತಾಗಂಗಿಲ್ಲ. ಮತ್ತು ಹಿಂಗಾಗಿ ಅವ್ರ ಹೆಸರು ದೊಡ್ಡದಾಗಿ ಬರಲಿಲ್ಲ. ಮತ್ತು ಅವ್ರು ಸಣ್ಣವರಾಗಿದ್ರೆ ಬಸವಣ್ಣ ಅವ್ರ ಮುಂದೆ ಕೈ ಮುಕ್ಕೊಂಡು ಯಾಕೆ ನಿಂದಿರ್ತಿದ್ದ?
ಹೌದು.
ಬಸವಣ್ಣನ ಹೆಸರು ಬರ್ಬೇಕಾದ್ರೆ ಮಂತ್ರಿ ಇದ್ದ, ಅಧಿಕಾರ ಬಲ ಇತ್ತು, ಮತ್ತು ಸಮಾಜದೊಳಗೆ ಹೆಸರು ಚಲೋ ಇತ್ತು. ಹಿಂಗಾಗಿ ಬಸವಣ್ಣನ ಹೆಸರು ಬಂತು. ಊರೂರಿಗೆ ಒಂದೊಂದು ಬಸವಣ್ಣನ ಮೂರ್ತಿ ಕುಂದರ್ಸ್ಯಾರ.
ಪ್ರಚಲಿತ ಆಯಿತು.
ಪ್ರಚಲಿತ ಆಗೈತಿ.
ಅದಕ್ಕಿಂತ ದೊಡ್ಡ ಶರಣರುಗಳದ್ದು ಅವ್ರದ್ದು ಈಗಲೂ ಸದ್ಯಕ್ಕೆ ಹಾಗೆ ಸೈಲೆಂಟಾಗಿ ಸುಮ್ಮನೆ ಆಗೋಯ್ತು.
ಇನ್ನು ಸಿದ್ದರಾಮ ಅಂತಿದ್ದ, ಸೊನ್ನಲಿಗೆ ಸಿದ್ದರಾಮ, ಸೋಲಾಪುರ ಅಂತ ಬರುತ್ತೆ ಈಗ. ಅವನು ಸಿದ್ದರಾಮನ ಸಹಿತ ಶಿವನ ಭಕ್ತಿ ಮಾಡಿ ಶಕ್ತಿ ಹೆಂಗೆ ತೊಗೊಂಡಿದ್ದ ಅಂದ್ರೆ ಎಲ್ಲಿ ಹೊಕ್ಕಾನ ಅಲ್ಲೆಲ್ಲಿ ಒಂದೊಂದು ಲಿಂಗ ಸ್ಥಾಪನೆ ಮಾಡ್ಕೊಂತ ಹೋಗ್ಯಾನ. ಎಲ್ಲಿ ಹೊಕ್ಕಾನ ಅಲ್ಲಿ ಒಂದು ಲಿಂಗ ಸ್ಥಾಪನೆ. ಲಿಂಗ ಸ್ಥಾಪನೆ ಅಂದ್ರೆ ಸ್ಥಾವರ ಲಿಂಗ, 4 ಮಂದಿ ಕೂಡಿರಿ ಎತ್ತಬಾರ್ದು ಅಂಥದ್ದು ಒಂದೊಂದು ಲಿಂಗ. ಈ ಟೈಪ್ ಲಿಂಗ ಎಲ್ಲೆಲ್ಲಿ ತನಗೆ ತೋಚುತ್ತ ಅಲ್ಲಿ ಮಾಡ್ಯಾನ. ಅದನ್ನು ಮಾಡಿದ ಮೇಲೆ ಅಂಥ ಒಂದು ಶಿವಮಾರ್ಗದೊಳಗೆ ಒಂದು ಇದನ್ನು ಶಿವಭಕ್ತಿ ಮಾರ್ಗದೊಳಗೆ ಹೋದಿಂದ ಲಾಸ್ಟಿಗೆ ಒಂದಿನ ಶಿವ ಭೇಟಿ ಆದ. ಭೇಟಿಯಾಗಿ ಏನು ಮಾಡ್ದ, ನನ್ನ ಹಂಗೆ ನಿನ್ನ ಸ್ವರೂಪ ಆಗಲಿ ಅಂದ್ರೆ ನನಗೆ ಹೆಂಗೆ 3 ಕಣ್ಣದವು ಹಂಗೆ ನಿನಗೂ ಒಂದು 3ನೇ ಕಣ್ಣು ಬರಲಿ. ಅಷ್ಟು ಮಂದಿ ಮಹಾತ್ಮರಿದ್ರಲ್ಲ ಬಸವಣ್ಣನ ಕಾಲದೊಳಗೆ, 3ನೇ ಕಣ್ಣಿದ್ದವನ ಸಿದ್ದರಾಮೊಬ್ಬನ. ಅಲ್ಲಂ ಪ್ರಭು ಸಹಿತ 3ನೇ ಕಣ್ಣಿದ್ದಿಲ್ಲ. ಇವನು 3ನೇ ಕಣ್ಣು ಪ್ರಕಟವಾಗೇ ಕಾಣ್ತಿತ್ತು ಸಿದ್ದರಾಮಗ. ಆ ಕಣ್ಣು ತಗಂದಾರ ಮುಂದೆಲ್ಲ ಇದ್ದದ್ದು ಬೂರ್ದು ಬೂದಿ ಹಾಕಿತ್ತು.
ಓಹೋ, ಅಂದ್ರೆ ಶಿವನ್ ಥರನೇ ಆಯ್ತಲ್ಲ,
ಶಿವನ್ ಥರನ, ಶಿವನ ಸ್ವರೂಪನ ಅನ್ನೋದು. ಆದ್ರೆ ಸಾಧನೆ ಒಳಗೆ ಸಿದ್ದರಾಮನಕ್ಕಿಂತ ಅಲ್ಲಂ ಪ್ರಭು ಹೆಚ್ಚು. ಇವರೆಲ್ಲ ಒಬ್ಬೊಬ್ರು ಅವತಾರ ಪುರುಷರು ಇವರು.
ಓಕೆ.
ಹೆಂಗ ಅಂದ್ರೆ ಶಿವನ ಅಲ್ಲಂ ಪ್ರಭು ರೂಪದಾಗ ಬಂದ, ಶಿವನ ಮುಂದಿರುವಂಥ ನಂದಿ ನಂದಿನ ಬಸವಣ್ಣಾಗಿ ಬಂದ. ಇನ್ನು ಚನ್ನ ಬಸವಣ್ಣ ಸುಬ್ರಹ್ಮಣ್ಯ ಇದ್ನಲ್ಲ, ಸುಬ್ರಹ್ಮಣ್ಯನ ಚನ್ನ ಬಸವಣ್ಣಾಗಿ ಬಂದ. ಇನ್ನು ಗಣಪತಿ. ಹಿಂಗತೆ ಇವ್ರು ಏನು ಒಬ್ಬೊಬ್ಬರು ಇದ್ರು, ಒಂದೊಂದು ಅವತಾರ ಆಗಿ ಬಂದ್ರು. ಅಕ್ಕ ಮಹಾದೇವಿ ಇದ್ಲು. ಅಕ್ಕ ಮಹಾದೇವಿ ಏನದಾಳಲ್ಲ, ದೇವಿಯನ್ನ ಅಕ್ಕ ಮಹಾದೇವಿ ಆಗಿ ಬಂದ್ಲು. ದೇವಿ ಒಂದು ಸಾತ್ವಿಕ ಶಕ್ತಿ, ಅದ ಅಕ್ಕ ಮಹಾದೇವಿ ಆಗಿ ಬಂದ್ಲು. ಇನ್ನು ಸೊಲ್ಲಾಪುರ ಸಿದ್ದರಾಮ, ಇವರೆಲ್ಲ ಕೈಲಾಸದೊಳಗಿರುವಂಥ ಒಂದು ಶಿವನ ಗಣ ಇವು. ಮಡಿವಾಳ ಮಾಚಿದೇವ, ವೀರಭದ್ರನ ಮಾಚಿದೇವ ಆಗಿ ಬಂದ.
ಅದಕ್ಕೆ ಅವ್ರು ಖಡ್ಗ ಹಿಡಿದು ಹಂಗೆ
ಹೋರಾಟ ಮಾಡಿದ್ರು. ಅವರಲ್ಲಿ ಶಕ್ತಿ ಹೆಂಗಿತ್ತಂದ್ರ, ಬಿಜ್ಜಳ ರಾಜನ ಆನೆ ಹಿಂಗೆ ಎದುರಿಗೆ ಬರಕತ್ತೈತೆ. ಹೋಗೋ ಟೈಮ್ನಾಗ ಇವರು ಶರಣರದ ಬಟ್ಟೆನ ಮಡಿ ಮಾಡಿಕೊಂಡು ಅಲ್ಲೆಲ್ಲ ಹೊಳಿ ಒಳಗೆ ತೊಳ್ಕೊಂಡು ಮಡಿ ಮಾಡಿಕೊಂಡು ವಾಪಸ್ ಶರಣರದ್ದು ಅನುಭವ ಮಂಟಪಕ್ಕೆ ಹೊಂಟಿದ್ರಂತ ಇವರು. ಮಡಿವಾಳ ಮಾಚಿದೇವನ ಹತ್ರ ಒಂದು ಗಂಟೆ ಇತ್ತು. ಅದನ್ನ ಈ ಒಂದು ಕತ್ತಿ ಮುಂದೆ ಹೊಂಟಪ್ಪ ಅಂದ್ರೆ ಅದನ್ನ ಗಂಟೆ ಬಿಡ್ತೈತಿ, ಯಾರು ಎದುರಿಗೆ ಬರುವಂಗಿಲ್ಲ, ಯಾರ ನೆರಳು ಅದ್ರ ಮೇಲೆ ಬೀಳುವಂಗಿಲ್ಲ.
ಆ ಥರ ಮಡಿ
ಮಡಿ. ಆ ಟೈಮ್ನಾಗ ಬಿಜಳ ರಾಜ ನಾನು ಎದುರಿಗೆ ಬರಕತ್ತೈತಿ.
ಆನೆ.
ಹಾಂ, ಆನೆ ಮೇಲೆ ಅವ ಕುಂತಾನ, ಮಾವುತ ಕುಂತಾನ. ಆನೆ ಬರಕತ್ತಿ, ಯಾರೋ ಸರಿಲಿಲ್ಲ, ಆನೆ ಬರಕತ್ತೈತಲ್ಲ ನೋಡಿದ ನನ್ನ ಅರ್ಬಿ ಈ ಮಡಿ ಮಾಡಿದ ಅರ್ಬಿ ಮ್ಯಾಗ ಅದ್ರ ನೆರಳು ಬೀಳುತ್ತ, ಅದು ಮಣ್ಣು ತೊಗೊಂಡು ತೂರ್ಕೊಳತ್ ಮೈ ಮ್ಯಾಗ ಎಲ್ಲಿ ಮಣ್ಣು.
ಹೌದು ಹೌದು.
ಅದಕ್ಕೆ ಇದು ಮೈಲಿಗೆ ಮಾಡತ್ತ ಅಂತೇಳಿ ಏನು ಮಾಡಿದ, ತನ್ನ ಕತ್ತಿ ತೊಗೊಂಡ ಮುಂದೆ ಹೋದ, ಅದೇನು ಸರಿಲಿಲ್ಲ. ಅವಾಗ ಅದನ್ನು ಸೊಂಡಿ ಇರ್ತಲ್ಲ, ಆನೆ ಸೊಂಡಿ ಹಿಡಿದು ಹಿಂಗೆ ಮ್ಯಾಲೆ ತೂರಿದ, ನೆಲಕ್ಕೆ ಬೀಳೋದ್ರಾಗ ಮೂರು ತುಕಡಿ ಮಾಡಿದ್ದ.
ಅಬ್ಬಬ್ಬಬ್ಬ, ಅಂದರೆ ಅಷ್ಟು ಜಲ್ದಿ ಅವ್ರು ಕಟ್ ಮಾಡಿದ್ದಾರೆ.
ಅಷ್ಟು ಶಕ್ತಿನ ಎತ್ತ. ಮ್ಯಾಲೆ ಹಿಂಗೆ ಹಿಡಿದು ತೋರಿದ, ಅದು ಕೆಳಗೆ ಬೀಳೋದ್ರಾಗನ ಮೂರು ತುಕಡಿ ಮಾಡಿ ಕೆಡಿದ ಅದನ್ನ. ಬಿಜಳ ರಾಜಾಗ ಸುದ್ದಿ ಮುಟ್ಟಿತು. ಬಂದು ನೋಡಿದ, ಇದು ಮನುಷ್ಯರು ಮಾಡೋ ಕೆಲಸ ಅಲ್ಲ ಅಂತೇಳಿ ಅವನು ಕೈ ಮುಗಿದಾದ. ಆನೆ ಹಿಡಿದ ಮ್ಯಾಲೆ ತೂರು ಕಟ್ ಮಾಡೋದ ಮನುಷ್ಯರಿಗೆ ಆಗೋದಲ್ಲ.
ಹೌದು.
ಕೈ ಮುಗಿದಾದ. ಹಿಂಗೆ ಅವರೆಲ್ಲ ಒಂದೊಂದು ಅವತಾರ ಪುರುಷರವರು ಆ ಟೈಮಿಗೆ ಬಂದು ಹೋದರು. ಮತ್ತು ಹಿಂಗೆ ಅವತಾರ ಪುರುಷರು ಯಾವಾಗ ಬರ್ತಾರೆ ಅಂದ್ರೆ ಪ್ರತಿ 1000 ವರ್ಷಕ್ಕೆ ಒಂದು ಸಲ ಇಲ್ಲಿ ಭೂಮಿ ಮೇಲೆ ಅವತಾರ ಎತ್ತಾರೆ ಸಿದ್ಧಿ ಪುರುಷರು. ಇವ್ರು ಏನೈತಿ ಪ್ರತಿ 100 ವರ್ಷಕ್ಕೆ ಒಂದು ಸಲ ಭೂಮಿ ಮೇಲೆ ಅವತಾರ ತೊಗೊಂತಾರೆ. ಈಗ ಇವರೆಲ್ಲ ಆಗಿ ಹೋದ್ರಲ್ಲ, ಸಿದ್ಧಾರೂಢರಾಗಲಿ ಇವರು ಶಿವಾನಂದರಾಗಲಿ ಇವ್ರೇನು ಆಗಿ ಹೋಗ್ಯಾರಲ್ಲ, ಈಗ ಇವರೆಲ್ಲ ಆಗಿ ಹೋಗಿ ಎಷ್ಟು 80 ವರ್ಷ 70 ವರ್ಷ ಆಗೈತಿ.
ಹೌದು,
ಇನ್ನು 20-30 ವರ್ಷದಾಗ ಇನ್ನೂ ಒಂದು ಅಂತ ಗ್ರೂಪ್ ಮತ್ತೆ ಬರುತ್ತೆ. ಮತ್ತೊಮ್ಮೆ ಪ್ರತಿ 100 ವರ್ಷಕ್ಕೆ ಒಂದ್ಸಲ ಬರ್ತದೆ.
ಓಕೆ.
ಅಂದ್ರೆ ಅಂದಾಜು 2040ರ ಆಸ್ಪಾಸು ಮತ್ತೊಮ್ಮೆ ಬರ್ತಾರೆ. ಅಂದ್ರೆ ಅಲ್ಲೆಲ್ಲೆಲ್ಲೆಲ್ಲ ಕಾಣ್ತಾರೆ. ಏನು ಕೈಲಾಸದೊಳಗಿರುವಂಥ ಶಿವನಗಣ ಭೂಮಿಗೆ ಬರ್ಬೇಕಾದ್ರೆ ಪ್ರತಿ 1000 ವರ್ಷಕ್ಕೆ ಒಂದು ಸಲ ಬರ್ತೈತೆ.
ಓಕೆ.
ಅವ್ರು ಬಂದು ದೀಪ ಹಚ್ಚಿ ಹೋದ್ರಂದ್ರೆ ಅದು ಒಂದು 1000 ವರ್ಷ ಉರಿತೈತೆ ಅದು. ಇವ್ರು ಬಂದು ಇಲ್ಲಿ ದೀಪ ಹಚ್ಚಿ ಹೋದ್ರಂದ್ರೆ ಅದು ಒಂದು 100 ವರ್ಷ ಉರಿತೈತೆ. ಆ ನಂತರ ಲೋಪ ಆಕತೆ. ಅದು ಲೋಪ ಆಗುವ ಹೊತ್ತಿಗೆ ಮತ್ತೆ ಬರ್ತಾರೆ ಮತ್ತೊಂದು ಪೀಳಿಗೆ.
ನೆಕ್ಸ್ಟ್ ತಿರುಗಿ ಇನ್ನೊಂದು ಸರಿ
ಆ ಪೀಳಿಗೆ ಹೋತ ಮತ್ತೊಂದು ಪೀಳಿಗೆ ಬರ್ತೈತೆ. ಹಿಂಗೆ ಇದು ಹಿಂದಿನಿಂದ ನಡೆದು ಬಂದಂಥ ಒಂದು ಪರಂಪರೆ ಇದು.
ಇವರು ಏನು ಬಸವಣ್ಣವ್ರ ಬಗ್ಗೆ ಈಗ ಒಂದು ಬಸವದಳ ಅಂತ ಏನೋ ಮಾಡಿಕೊಂಡು ಬಸವಣ್ಣವ್ರ ಮೂಲ ಸಿದ್ಧಾಂತಗಳನ್ನು ಮೂಲಿಗೆ ಒತ್ತಿ ಅವರು ಒಂದು ತಮ್ಮದೇ ಆದ ಸಿದ್ಧಾಂತ ಹೇರಾಕತ್ತಾರ.
ಹ್ಞೂ ಹ್ಞೂ ಹೌದು,
ಅದೆಲ್ಲ ಇವ್ರ ವಿಚಾರಗಳವು, ಬಸವಣ್ಣವ್ರ ವಿಚಾರ ಅಲ್ಲವು.
ಹ್ಞೂ ಒರಿಜಿನಲ್ ಬಸವಣ್ಣ ಅದನ್ನು ಹೇಳಿಲ್ಲ.
ಅಲ್ಲ ಅಲ್ಲ, ಬಸವಣ್ಣ ಭಕ್ತಿ ಭಂಡಾರಿ ಅಂತ ಹೇಳ್ಯಾರ.
ಹ್ಞೂ ಹ್ಞೂ ಹ್ಞೂ
ಬಸವಣ್ಣಗಿರೋದು ಬಿರುದವು. ಭಕ್ತಿ ಭಂಡಾರಿ ಅಂದ್ರೆ ಭಕ್ತಿ ಒಳಗೆ ಅವನು ಮೀರಿಸ್ತವ್ರು ಯಾರೂ ಇಲ್ಲ.
ಹ್ಞೂ
ಭಕ್ತ ಸ್ಥಳದೊಳಗೆ ನಿಂತಾನ ಇನ್ನು ಕೈ ಮುಕ್ಕೊಂಡು.
ಹ್ಞೂ ಹ್ಞೂ
ಮತ್ತು ಹಿಂಗಿದ್ದಂಥವ್ರು ಯಾವುದನ್ನು ಆಧಾರ ಇಲ್ದ ನಿರಾಧಾರವಾಗಿ ಇದನ್ನು ಯಾವ್ಯಾವುದನ್ನು ಮನಸ್ಸಿಗೆ ತೋಚಿದ್ದು ಹೇಳ್ಕೊಂತ ಹೋದ್ರೆ ಅದು ಅದು ಉಪಯೋಗ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೂ ಒಂದು ಹೇಳ್ಬೇಕಂದ್ರೆ ಇವರು ಬಸವದಳ ನಾವೇನಪ್ಪ ಅಂದ್ರೆ ಶಿವನ್ನಾಗಲಿ ಬೇರೆ ದೇವತೆಗಳನ್ನಾಗಲಿ ಉಪಾಸನೆ ಮಾಡೋಂಗಿಲ್ಲ, ಪೂಜೆ ಮಾಡೋಂಗಿಲ್ಲ ಅಂದ್ರೆ ಶಿವನಿಗೆ ಸಂಬಂಧಪಟ್ಟಂಥ ತ್ರಿಪುಂಡ್ರ ಲಾಂಛನ, ಶಿವನಿಗೆ ಸಂಬಂಧಪಟ್ಟಂಥ ರುದ್ರಾಕ್ಷಿನ ಮತ್ತು ಇವ್ರು ಉಪಯೋಗ ಮಾಡಾಕತ್ತಾರಲ್ಲ.
ಹ್ಞೂ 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 ಹ್ಞೂ
ಮತ್ತು ಶಿವನಿಗೆ ಸಂಬಂಧಪಟ್ಟಂಥ ತ್ರಿಪುಂಡ್ರ, ಶಿವನಿಗೆ ಸಂಬಂಧಪಟ್ಟಂಥ ಬಿಲ್ಲುಪತ್ರಿ, ಶಿವನಿಗೆ ಸಂಬಂಧಪಟ್ಟಂಥ ರುದ್ರಾಕ್ಷಿನ ಬಸವಣ್ಣ ಮತ್ತು ಬಸವಣ್ಣನ ಅನುಯಾಯಿಗಳು ಉಪಯೋಗ ಮಾಡ್ತಾರಂದ್ರೆ ಮತ್ತು ಇವ್ರು ಶಿವನ ಸೇವಕರ ಅಂತ ಅರ್ಥ ಅಲ್ಲ.
ಹ್ಞೂ ಹೌದು, ಹೌದು, ಅದು ಶಿವಂದೇ ಪೂಜೆ, ಹ್ಞೂ
ಅವೆಲ್ಲ ಶಿವನವ. ಮತ್ತು ಅದನ್ನು ಅವ್ರು ಉಪಯೋಗ ಮಾಡಿ ತಮ್ಮದು ದಿನನಿತ್ಯ ಕಾರ್ಯ ಆಗಲಿ ಪೂಜೆ ಆಗಲಿ ಮಾಡ್ಕೊತಾರ ಅಂದ್ರೆ ಇವರು ಶಿವನ ಸೇವಕರ ಇವರು.
ಹ್ಞೂ ಹ್ಞೂ ಹ್ಞೂ
ಆದ್ರೂ ಸಹಿತ ಸಾಕಾರ ಶಿವನ ನಾವು ಒಪ್ಪಂಗಿಲ್ಲ.
ಹ್ಞೂ ಹ್ಞೂ
ಈ ರುದ್ರಾಕ್ಷಿ ಆಗಲಿ ಭಸ್ಮ ಆಗಲಿ ಮತ್ತು ಇವು ಏನು ಪತ್ರೆ ಆಗಲಿ ಬರ್ತಾವು, ನಿರಾಕಾರ ಶಿವಗೆ ಬೇಕಾಗಿಲ್ಲ ಇವು.
ಹ್ಞೂ ಹ್ಞೂ
ಅವನಿಗೆ ಭಸ್ಮನೂ ಬೇಕಾಗಿಲ್ಲ, ರುದ್ರಾಕ್ಷಿನೂ ಬೇಕಾಗಿಲ್ಲ.
ಹ್ಞೂ
ಈಗ ನೀವು ಅವನ್ನೆಲ್ಲ ಉಪಯೋಗ ಮಾಡ್ತೀರಲ್ಲ, ಇವು ಸಾಕಾರ ಸಗುಣ ರೂಪದಿಂದ ಇರುವಂಥ ಶಿವನಿಗೆ ಸಂಬಂಧಪಟ್ಟದಲ್ಲ ಅವು.
ಹ್ಞೂ ಹೌದು.
ಮತ್ತು ಅದನ್ನು ನೀವು ಉಪಯೋಗ ಮಾಡ್ತೀರಂದ್ರೆ ಅವನ ದಾಸರ ಅಲ್ಲ.
ಹ್ಞೂ
ಮತ್ತು ನೀವು ಅದನ್ನು ಒಪ್ಪಕ್ಕೆ ತಯಾರಿಲ್ಲ, ಮತ್ತು ಇವನ್ನ ಯಾಕೆ ಉಪಯೋಗ ಮಾಡ್ತೀರಿ?
ಹ್ಞೂ ಹ್ಞೂ ಹ್ಞೂ
ಅವನ್ನ ನೀವು ಒಪ್ಪಕ್ಕೆ ತಯಾರಿಲ್ಲ ಅಂದ್ರೆ ಇವುದ್ರ ಅವಶ್ಯಕತೆ ನಿಮಗಿಲ್ಲ.
ಹೌದು.
ಆ ಲಿಂಗಕ್ಕೆ ನೀವು ಭಸ್ಮನ ಹಚ್ಚೋದು ಬೇಕಾಗಿಲ್ಲ, ಪತ್ರಿ ಏರ್ಸೋದು ಬೇಕಾಗಿಲ್ಲ, ಮತ್ತು ಆ ರುದ್ರಾಕ್ಷಿ ಅವಶ್ಯಕತೆ ನಿಮಗಿಲ್ಲ.
ಹ್ಞೂ
ಮತ್ತು ಬಸವಣ್ಣ ರುದ್ರಾಕ್ಷಿ ಭಸ್ಮ ಪತ್ರಿ ಇದನ್ನೆಲ್ಲ ಬಸವಣ್ಣ ಉಪಯೋಗ ಮಾಡ್ಯಾನಿಲ್ಲ.
ಹ್ಞೂ ಹ್ಞೂ
ಉಪಯೋಗ ಮಾಡ್ಯಾನ ಅಂದ್ರೆ ಅದರ ಅರ್ಥ ಏನು?
ಹ್ಞೂ
ಬಸವಣ್ಣನ ಸಹಿತ ಶಿವನ ಸೇವಕನ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೂ ಹಿಂದಕ್ಕೆ ಹೋದ್ರೆ ಬಸವಣ್ಣ ನಂದಿ ಅವತಾರ ಅಂತ ಹೇಳ್ತಾರೆ.
ಹ್ಞೂ
ಮತ್ತು ನಂದಿ ಶಿವನ ಸೇವಕ ಅಲ್ಲ.
ಹೌದು.
ಶಿವ ಗರ್ಭಗುಡಿ ಒಳಗಿದ್ರೆ ಮುಂದ್ಗಡೆ ಕಾಯ್ಕೊಂತ ಕುಂತಿರ್ತಾನೆ, ಬಾಗಲ ಕಾಯ್ತಾನ.
ಹ್ಞೂ ಹ್ಞೂ ಹೌದು.
ಮತ್ತು ನಂದಿ ಶಿವನ ಸೇವಕ. ಮತ್ತು ನಂದಿನ ಶಿವನ ಸೇವಕ ಅಂತಂದ ಮ್ಯಾಗ ಮತ್ತು ಬಸವಣ್ಣ ಏನಾದ?
ಶಿವನ ಸೇವಕನೇ.
ಶಿವನ ಭಕ್ತನ ಆದ.
ಹೌದು.
ಮತ್ತು ಇದು ಮೂಲ ತೂಕೋದ್ರೆ ಇದು ಐತೆ.
ಹ್ಞೂ ಹ್ಞೂ
ಆದ್ರೆ ಇವ್ರು ಅದನ್ನೆಲ್ಲ ಬಿಟ್ಕೊಟ್ಟು ಏನೇನೋ ಮನ್ಸಿಗೆ ತೋಚಿದ್ದು ಹೇಳ್ಕೊಂಡು ಹೊಂಟಾರ.
ಸೊ ಮೂಲ ವಿಚಾರ ಎಲ್ಲೇ ಹೋದರೂ ಫೈನಲ್ ಅದು ಶಿವನಿಗೆ ಒಂದು ಅರ್ಪಣೆ ಮಾಡ್ಕೊಳ್ಳೋದು, ಶಿವನ್ನ ಆರಾಧನೆ ಮಾಡೋದೇ ಒಂದು ಕಾನ್ಸೆಪ್ಟು. ಇದು ಲಿಂಗ ಪೂಜೆ ಕಂಪ್ಲೀಟಾಗಿ. ಮೇಯ್ನಾಗಿ lingayatha, ಇಲ್ಲಿ veerashiva dharma ಇವೆಲ್ಲ ಒಂದೇ ಈಕ್ವಲ್.
ಎಲ್ಲ ಒಂದೇ ಇದೆ. ಇವ್ರು ಮಾಡ್ಕೊಂಡಾರ ಅದನ್ನು ಶಿವನ ಆರಾಧಕರು
ಅಂದರೆ ಶಿವನ ಆರಾಧಕರು ಅಷ್ಟೆ. ಇದನ್ನು ನೀಟಾಗಿ ನಾವು ನೋಡ್ಬೋದು.
ಇನ್ನು ಇಷ್ಟ ಲಿಂಗ ಯಾಕೆ ಬಂತಂದ್ರೆ
ಅದನ್ನು ಸಪ್ರೇಟ್ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡ್ತೀವಿ.
ಹಾಂ.